ಜೋಯಿಡಾ - ದಾಂಡೇಲಿ ರಸ್ತೆಯ ಜನತಾ ಕಾಲೋನಿಯ ಹತ್ತಿರ ಯುವಕ ಸಾವು. ಜೋಯಿಡಾ - ದಾಂಡೇಲಿ ರಸ್ತೆಯ ಜನತಾ ಕಾಲೋನಿಯ ಹತ್ತಿರ ಯುವಕನೋರ್ವ ಸಾವನ್ನಪ್ಪಿದ ದುರ್ಘಟನೆ ಇಂದು ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ನಡೆದಿರುವ ಮಾಹಿತಿ ಲಭ್ಯವಾಗಿದೆ. ದಾಂಡೇಲಿ ನಗರದ ಹಳೆ ದಾಂಡೇಲಿಯ ಇಪ್ಪತ್ತೆರಡು ವರ್ಷ ವಯಸ್ಸಿನ ಜೋಸೆಫ್ ಅಮೃತ್ ಎಂಬಾತನೇ ಮೃತಪಟ್ಟ ಯುವಕನಾಗಿದ್ದಾನೆ. ಮಾಹಿತಿಯ ಪ್ರಕಾರ ಈತ ಗೆಳೆಯರೊಂದಿಗೆ ದ್ವಿಚಕ್ರ ವಾಹನದಲ್ಲಿ ಹಿಂಬದಿ ಸವಾರನಾಗಿ ಹೋಗಿ ಹಿಂದಿರುಗಿ ಬರುತ್ತಿದ್ದಾಗ ಎದುರುಗಡೆಯಿಂದ ಬರುತ್ತಿದ್ದ ವಾಹನವನ್ನು ಕಂಡು ಹೆದರಿ ಚಲಿಸುತ್ತಿರುವ ದ್ವಿಚಕ್ರ ವಾಹನದಿಂದ ಹಾರಿದ ರಭಸಕ್ಕೆ ಗಂಭೀರ ಗಾಯಗೊಂಡು ಮೃತಪಟ್ಟಿದ್ದಾನೆ ಎನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ಗಂಭೀರ ಗಾಯಗೊಂಡ ಈತನನ್ನು ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆತರಲಾಗಿದ್ದು, ವೈದ್ಯರು ಈತ ಮೃತಪಟ್ಟಿರುವುದನ್ನು ದೃಢಪಡಿಸಿದ್ದಾರೆ. ಮೃತಪಟ್ಟವರ ಜೊತೆಯಲ್ಲಿದ್ದವರು ಈತನನ್ನು ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದು ಆನಂತರ ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಗೆ ತೆರಳಿದ್ದಾರೆ. ಇದೀಗ ಗ್ರಾಮೀಣ ಪೊಲೀಸರು ಈ ಇಬ್ಬರು ಯುವಕರ ಜೊತೆ ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸುವ ಕಾರ್ಯವನ್ನು ನಡೆಸಿದ್ದಾರೆ. ಮೃತದೇಹವನ್ನು ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಗೆ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ ಭೇಟಿ ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಮೃತನ ಕುಟುಂಬಸ್ಥರ ಹಾಗೂ ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನೆ ಹೇಗಾಯಿತು, ಏನಾಯಿತು ಎನ್ನುವುದರ ಬಗ್ಗೆ ಸ್ಪಷ್ಟ ಮಾಹಿತಿ ಪೊಲೀಸರ ತನಿಖೆಯಿಂದ ಇನ್ನಷ್ಟೇ ತಿಳಿದು ಬರಬೇಕಾಗಿದೆ.
ಬರ್ತಾನ ಹುಡುಗ?
ಹೌದು.
ಏನು ಹೆಸರು ಒಂದು?
ಅಮ್ ಜೋಸೆಫ್ ಅಮೃತ್ ರಾಜ್.
ಜೋಸೆಫ್ ಅಮೃತ್.
ಏನು ಇಪ್ಪತ್ತು ಏನಾಯಿತು ಅಂತ ಏನಾದ್ರು?
ಇಪ್ಪತ್ತೆರಡು ವರ್ಷದವ. ಫೋಟೋ ಶೂಟಿಂಗ್ ಮಾಡ್ತಾನೆ ಅವನು, ಫೋಟೋ ಶೂಟ್ ಮಾಡ್ತಾನೆ.
ಹಾಂ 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 ನಿಮಗೆ ಏನು ಮಾಹಿತಿ ಇದೆ ಈ ಬಗ್ಗೆ?
ಈ ಬಗ್ಗೆ ಮಾಹಿತಿ ಇರೋರು ಮೂರು ಮಂದಿ ಇದ್ರು ಹೇಳ್ಕೊಂಡು ಕೆಲವರು ಹೇಳ್ತಾರೆ. ಈಗ ಅವನು ಒಬ್ಬನೇ ಇದ್ದ, ಗಾಡಿ ನಡೆಸ್ತಿದ್ದ, ಹಿಂದ್ ಬಿದ್ದಿದ್ದಾನೆ ಅಂದೇಳಿ ಹೇಳ್ತಾ ಇದ್ದಾರೆ.
ಹಾಂ.
ಆದ್ರೆ ಅವನಿಗೆ ಭಾಳ ಡ್ಯಾಮೇಜ್ ಆಗಿದೆ ಅಂತೆ, ರಿಬ್ಸ್ ಎಲ್ಲ ಕಾಣ್ತಾ ಇದೆ.
ಇದು ಎಲ್ಲಿ ಆಯಿತು?
ಜನತಾ ಕಾಲೋನಿ ಅಂತ.
ಜನತಾ ಕಾಲೋನಿಯಲ್ಲಿ. ಹ್ಞೂ. ಉಳಿದ ಇಬ್ಬರು ಕರ್ಕೊಂಡು ಬಂದ್ರ ಅವನನ್ನು?
ಉಳಿದಿಬ್ರು ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಇವರಿಗೆ ಮನೆಯವರಿಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ.
ಯಾರು ಕರ್ಕೊಂಡು ಬಂದವರು? ಏನಾದರೂ ಮಾಹಿತಿ ಇದೆಯಾ?
ರೋಹಿತ್ ನಾಯಕ್ ಅಂತ ಯಾರೋ ಕರ್ಕೊಂಡು ಬಂದಿದ್ದಾರಂತೆ.
ಹಾಂ ಹಾಂ
ಅವರು ನಮ್ಮ ನಮ್ದು ಹಳೆ ದಾಂಡೇಲಿ ವಾರ್ಡಿನವರೇ.
ಹಾಂ ಹಾಂ.
ಅವರು ಕರ್ಕೊಂಡು ಬಂದಿದ್ದಾರೆ. ಅವರಾಗಿ ಈಗ ಸ್ಟೇಷನಿಗೆ ಹೋಗಿದ್ದಾರಂತೆ, ರೂರಲ್ ಸ್ಟೇಷನ್.
ಹ್ಞೂ. ಈಗ ಆಕ್ಸಿಡೆಂಟ್ ಇರ್ಬೋದು ಅಂತ ಅನಿಸೋದು ಅಥವಾ ಬೇರೆ ನಿಮ್ಮ ನಿಮ್ಮ ಪ್ರಕಾರ?
ಇದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಇದು ಆಕ್ಸಿಡೆಂಟ್ ಆದ್ರೆ ಅವನಿಗೆ ಅವ್ನು ಬಿದ್ದರೆ ಒಂದೇ ಪೆಟ್ಟಾಗ, ಈಗ ರಿಬ್ಸಿಗೆಲ್ಲ ಪೆಟ್ಟಾಗಿದೆ ಅಂದ್ರೆ ಇದೇನೋ ಅನುಮಾನ ಬರ್ತಾ ಇದೆ.
ಇಲ್ಲಿ ಇಲ್ಲಿ
ಹಾ, ಎಲ್ಲ ಹೊರಗೆ ಬಂದಿದೆ, ರಿಬ್ಸ್ ಎಲ್ಲ ರಿಬ್ಸ್ ಎಲ್ಲ
ಹುಡುಗ ಹೇಗೆ?
ಏನು
ಎಷ್ಟು ಜನ ಮಕ್ಕಳು?
ಮಂದಿ.
ಮೂರು. ಇನ್ನಿಬ್ರು? ಇವನು ಒಬ್ಬನೇ ಹುಡುಗ? ಮದುವೆ ಆಗಿ?
ಇಲ್ಲ, ಇಪ್ಪತ್ತು.
ಹಾಂ ಹಾಂ. ಫೋಟೋ ಮಾಡ್ತಿದ್ದ?
ಹೌದು,
ಎಲ್ಲಿ ವರ್ಕ್ ಮಾಡ್ತಿದ್ದ?
ಶೂಟಿಂಗ್ ಎಲ್ಲ ಮಾಡ್ತೀವಿ.
ನೋಡಿದ್ರಾ?
ಹಾಂ ಸರ್,
ಹೇಗಿತ್ತು ಬಾಡಿ?
ಎಲ್ಲ ಹರಿದಿದ್ದಂಗೆ ಇತ್ತು ಸರ್.
ಬಂದು ಕೂಡ
ಎಲ್ಲಿ ಎಲ್ಲ?
ಈ ಸೈಡ್ ಒಂದ್ ಸೈಡ್ ಎಲ್ಲ ಒಳಗಿಂದ ಎಲ್ಲ ಕಾಣ್ತದೆ ಸರ್.
ಇದು ಒಂದು ಸೈಡ್ ಎಲ್ಲ ರಿಬ್ ಎಲ್ಲ ಕಟ್ಟಾಗಿ ಲಿವರ್ ಎಲ್ಲ ಮ್ಯಾಲೆ ಬಂದಂಗೆ ಆಗಿದೆ.
ಹಾಂ ಹಾಂ ಹಾಂ
ಎಲ್ಲ ಹಿಂಗೆ ಚಾಕುಲಿ ಹೊಡೆದು ಹೊಡಿತಾರಲ್ಲ ಸರ್, ಅದೇ ಥರ ಹಿಂಗೆ.
ಹ್ಞೂ.
ಎರಡು ಕಡೆ ಡ್ಯಾಮೇಜ್ ಆಗಿದೆ ಸರ್.
ನಿಮಗೆ ಇರುವ ಮಾಹಿತಿ ಏನು? ಅವ್ರು ಎಲ್ಲಿ ಹೋಗಿದ್ರು, ಏನಾದರೂ ಮಾಹಿತಿ ಇದೆಯಾ?
ಏನು ಮಾಹಿತಿ ಇಲ್ಲ ಸರ್, ನಾನು ಕೆಲಸ ಮೇಲೆ ಇದ್ದೆ ಸರ್.
ಹಾಂ.
ಸಂಜೆ ಹಿಂಗೆ ನಮ್ಮ ತಮ್ಮ ಫೋನ್,
ನಿಮಗೆ ಬೇಕವ?
ನನ್ನ ಕಸಿನ್ ತಮ್ಮ, ನಮ್ಮ ದೊಡ್ಡಪ್ಪ ಮಗ.
ಹಾಂ ಹಾಂ. ಎಲ್ಲಿ ಹೋಗ್ತಾ ಹೇಳಿ ಹೋಗಿದ್ನಾ?
ಏನಿಲ್ಲ ಸರ್, ಮೋಸ್ಟ್ಲಿ ಮನೇಲಿ ಹೇಳ್ಯಾನ ಇಲ್ಲ ಸರ್, ಮಮ್ಮಿ ಕೇಳಿ ಆಗುತ್ತೆ.
ಫ್ರೆಂಡ್ಸ್ ಜೊತೆಯಲ್ಲಿ ಆಗಿರ್ಬೋದು ಜೋಡ.
ಅವ್ನು ಹೋಗೋ ಅವ್ನು ಇದ್ರೂ ಫೋಟೋ ಶೂಟ್ ರೀಲ್ಸ್ ಎಲ್ಲ ಮಾಡಕ್ಕೆ ಹೋಗ್ತಾನೆ ಸರ್.
ಹಾಂ.
ಮತ್ತೆ ಮತ್ತೆ ಎಲ್ಲೂ ಹೋಗೋದು.
ಹ್ಞೂ. ನಿಮ್ಗೆ ಏನು ಮಾಹಿತಿ?
ನನಗೆ ಇಷ್ಟೇ ಸರ್, ಅವ್ರು ಆಕ್ಸಿಡೆಂಟ್ ಬಿದ್ದಾನಂತ ಹೇಳಿದ್ರು ಸರ್. ಅಲ್ಲೇ ಆಕ್ಸಿಡೆಂಟ್ ಆಗೈತಿ ಅಲ್ಲಿ ಜನತಾ ಕಾಲೋನಿ ಆಗೈತೆ ಅಂತ ಹೇಳಿ ಬಂದ್ಮೇಲೆ ಜಸ್ಟ್ ಅಲ್ಲಿ ಆಕ್ಸಿಡೆಂಟ್ ಅಲ್ಲಿ ಒಳಗೆ ಒಂದು ಡಾಕ್ಟರ್ ಹೇಳ್ಯಾರ,
ಹಾಂ ಹಾಂ.
ನಮಗೂ ಡಾಕ್ಟರ್ ಬಂದ ಕೂಡ ಹೇಳ್ಯಾರ.
ಸ್ಪಾಟ್ ಡೆತ್ ಆಗೈತೆ ಅಂತ ಹೇಳಿ.
ಆಮೇಲೆ ಇನ್ನೊಂದು, ಅವ್ರೀಗ ಡೆತ್ ಅಂತ ಗಾಡಿ ಎಲ್ಲಿದೆ ಗೊತ್ತ ಫೋನ್ ಸರ್, ಯಾರಿಗೂ ಇಲ್ಲ ರೀ, ಜಸ್ಟ್ ಇಷ್ಟ ಆಗಿದೆ ರೀ.
ಫೋನ್ ಅವ್ನ ಫೋನ್ ಅವ್ನು ರೋಹಿತ್ ಅನ್ನೋ ಹುಡುಗ ಕಡೆ ಇದೆ ಸರ್.
ಅಟ್ಲೀಸ್ಟ್ ದೇವ್ರಿಗಾರ ಆಗಲಿ ಡ್ಯಾಮೇಜ್ ಗಾಡಿಗಾರ.
ಯಾಕೆ ಅಂತ ಹೇಳಿದ್ರೆ ಒಂದು ಸಲ ಆಗುತ್ತೆ ಸಹಜವಾಗಿ ಚರ್ಚೆಗಳು ಆಗ್ತಾ ಇರುವಂಥ ಸಂದರ್ಭದಲ್ಲಿ ಗಾಡಿಯಲ್ಲಿ ಹಿಂದಿಯಲ್ಲಿ ಇದ್ದು ಎದುರುಗಡೆ ಬಂದ ಗಾಡಿಯನ್ನು ನೋಡಿ ಹಾರಿದ ಸಂದರ್ಭದಲ್ಲಿ ಗಾಡಿಗೆ ಗಾಡಿಯು ಪಲ್ಟಿ ಆಗದೆ, ಎದುರುಗಡೆ ಅವನಿಗೆ ಏನು ತೊಂದರೆ ಆಗದೆ, ಇವನಷ್ಟೇ ಒಂದು ವೇಗದಲ್ಲಿ ಯಾವುದಾದ್ರೂ ಇದಕ್ಕೆ ತಾಗಿ ಆಗಬಹುದು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೇನೆ ನಾನು.
ಮೇಡಮ್ ಅಂದಿದ್ರು ಏನೋ ಮೋಸ್ಟ್ಲಿ ಸಿಮೆಂಟಿಂದ ಏನೋ ಕಟ್ಟೆ ಏನೋ ಬರ್ತದೆ, ಹಂಗೆ ಒಂದು
ಹ್ಞೂ. ಹ್ಞೂ. ಈಗ ಹಿಂಗೆ ಮಾತಾಡುವಾಗ ಕಟ್ಟೆ ಇದೆ ಹಿಂಗೆ ನೋಡಿ
ಪೊಲೀಸರು ಹೋಗಿದಾರ ಹೋಗಿದಾರ ಪ್ಲೇಸ್.
ಯಾವುದೇ ಯಾಕೆ ಏನು ಎನ್ನುವಂಥ ಮಾಹಿತಿ.
ಸರ್. ಯಾಕೆ?